ಇತ್ತೀಚೆಗೆ ಜಾಸ್ತಿ ಡ್ರಿಂಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಸುಮ್ಮ ಕುಡಿಯೋದು, ಗಲಾಟೆ ಮಾಡೋದು, ಕೆಟ್ಟ ಕೆಟ್ಟ ಮನೆ ನೆಮ್ಮದಿ ಇಲ್ಲ ನನಗೆ.
ಅಯ್ಯೋ, ಅವ್ನು ಕುಡಿದ್ಬಿಟ್ಟ ಅಂದರೆ ಕುಡಿಯೋದು ಒಂದು 2 ಸರಿ 3 ಸರಿ ರಿಯಾಬ್ಗೆ ಆಗಿದ್ವಿ, ಮತ್ತೆ ಬರೋನು. ಈ ಫ್ರೆಂಡ್ಸ್ ಸರ್ಕಲ್ ಇದೆಯಲ್ಲ, ಆ ಸರ್ಕಲಿಂದ ಹೋಗಿ ಮತ್ತೆ ಕುಡಿತಾನೆ.
ಅದೇ ಕುಡಿದು ಕುಡಿದು ಅವರು ಸುಕ್ಕನೇ ಕುಡಿದು ಕುಡಿದು ಪ್ರಾಬ್ಲಮ್ ಮಾಡ್ಕೊಂಡಿರೋದು. ಜಾಸ್ತಿ ಕುಡಿದ್ಬಿಟ್ಟು ಜ್ಞಾನ ಇಲ್ದಂಗೆ ಬಿದ್ದೋಗುವ.
ಇನ್ನು ಈಗ ಸುಮಾರು ಕಡೆ ಬಿಡ್ಸೋಕ್ಕೆ ಟ್ರೈ ಮಾಡಿದ್ವಿ, ಬಿಟ್ಟಿಲ್ಲ.
ಕುಡಿಯೋದ್ರಿಂದ ಮನೇಲೆಲ್ಲ ಪ್ರಾಬ್ಲಮ್ ಇಲ್ವೇ, ಯಾರು ನೆಮ್ಮದಿ ಇರೋಕ್ಕಾಗಿಲ್ಲ.
ಬೆಳಗ್ಗೆನೆ ಸ್ಟಾರ್ಟಿಂಗ್ ಬೆಳಗ್ಗೆದ ಸಾಯಂಕಾಲ ತನಕ ಕೊನೆ ದುಡ್ಡು ಸಿಗ್ಲಿಲ್ಲ ಅಂತ ಅಂದ್ರೆ ನಮ್ಮ ಜೇಬುಗಳಿಗೆ ಅಥವಾ ನನ್ನ ಇದರಲ್ಲಿ ಬೀರ್ನಲ್ಲೇ ದುಡ್ಡು ತಗೊಂಡೋಗ್ಬಿಡೋದು.
ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಬಂದಿದ್ದೀವಿ.
ನಂಜನಗೂಡಿಂದ ಬಂದಿದ್ದೀವಿ.
ನಾವು ಬೆಂಗಳೂರಿಂದ ಬಂದಿರೋದು.
ಸರ್, ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ.
ಚಳ್ಳಕೆರೆ ತಾಲೂಕಿಂದ ಬಂದಿದ್ದೀವಿ.
ರಾಮನಗರದಿಂದ ಬಂದಿದ್ದೀವಿ.
ನಾವು ನಾಗನಹಳ್ಳಿಯಿಂದ ಬಂದಿದ್ದೀವಿ.
ಗುಲ್ಬರ್ಗದಿಂದ ಬಂದಿದ್ದೀವಿ.
Basava Marg ಅನ್ನೋದು ಇನ್ಸ್ಟಾಗ್ರಾಮಿಂದ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿ ಒಳ್ಳೆ ಸ್ಪೆಷಾಲಿಟಿ ಇದೆ, ಚೆನ್ನಾಗಿದೆ, ಚೆನ್ನಾಗಿ ನಮ್ಮ ತಂದೆಯವ್ರು ಕ್ಯೂರ್ ಆಗ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ.
ನಮ್ಗೆ ಪರವಾಗಿಲ್ಲ ಅನ್ಸದೆ ಹೇಳ್ತಾ ಇದ್ದಾರೆ ಎಲ್ಲರೂ, ಒಳ್ಳೇದು, ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊಂತಾರೆ.
ಬಿಡ್ಬೋದು ಅಂತ ಒಂದು ನಂಬಿಕೆಯಿಂದ ಬಂದು ಬಿಟ್ಟಿದ್ದೀವಿ.
ಪರವಾಗಿಲ್ಲ ಅನಿಸ್ತೈತೆ. ದೇವ್ರ ದಯೆಯಿಂದ ಕುಡಿಯೋದೊಂದು ಬಿಟ್ಟರೆ ಅವನ ಜೀವನ ಅವ್ನು ಮಾಡ್ಕೊಂಡು ಹೋದ್ರೆ ಸಾಕು ಸರ್, ನಮ್ಗೇನು ಮಾಡೋದು ಬೇಡ.
ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು.
ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿದೆ.
ಸುಮಾರು ಸರಿ ನಾನು ಕೇಳಿದ್ದೀನಿ, ಬೇರೆ ಬೇರೆ ಹತ್ರ ಕೇಳಿದ್ದೀನಿ, ಒಳ್ಳೇದಾಗಿದೆ ಹೋಗಿ ಬಂದ್ಮೇಲೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಏನೋ ಬಿಡಿಸೋರಿನ ಜನ ಬಿಡಿಸ್ತಾರೆ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೀವಿ.
ಆರಾಮ್ ಚೆನ್ನಾಗಿ ಅನ್ನಿಸ್ತು. ನೀವು ಟ್ರೀಟ್ಮೆಂಟ್ ಒಳ್ಳೇದಿದೆ. ಬೇರೆ ಕಡೆ ಹೊಡೆದು ಬಡಿಯೋದೆಲ್ಲ ಮಾಡ್ತಾರೆ.
ನಾವು ದೇವರನ್ನು ತಿಳ್ಕೊಂಡು Basava Marg.